ಸಾರ್ವಜನಿಕರಿಗೆ ಅದು ಈ ಐತಿಹಾಸಿಕ ರಥೋತ್ಸವ ಸಂದರ್ಭದಲ್ಲಿ ಎಲ್ಲ ಜನರು ಬರ್ತಾರೆ, ಅವರಿಗೆ ಈ ವಿಚಾರವನ್ನು ತಿಳಿಸೋಣ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಕೊಂಡಿರ್ತಕ್ಕಂಥದ್ದು ಪರಮ ಪೂಜ್ಯ ಸ್ವಾಮೀಜಿಯವರು. ಮತ್ತು ಎರಡನೇದಾಗಿ ನಾನು ಹೇಳೋದಾದ್ರೆ ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನ ಒಂದು. ಎರಡನೇದಾಗಿ ಪರಮಪೂಜ್ಯರ ಜನ್ಮ ದಿನೋತ್ಸವವನ್ನು ನಾವೆಲ್ಲ ಬಹಳ ಸಂತೋಷದಿಂದ ಆಚರಣೆ ಮಾಡ್ತಿದ್ದೇವೆ. ಬಹುಶಃ ಪ್ರತಿ ಸಂದರ್ಭದಲ್ಲಿ ಕೂಡ ಜನ್ಮ ದಿನಾಚರಣೆ ಅವ್ರು ಯಾವತ್ತೂ ಇಷ್ಟಪಟ್ಟವರಲ್ಲ, ಅದು ಕೇಳ್ಕೊಳ್ಳೋದು ಇಲ್ಲ. ಮತ್ತು ಭಕ್ತರ ಒಂದು ಒತ್ತಾಯಕ್ಕೆ ಅವರು ಬೆಲೆಯನ್ನು ಕೊಟ್ಟು ಅನುಮತಿಯನ್ನು ನೀಡಿ ಕೊಡ್ತಾರೆ. ಆದ್ರೆ ಅವರೇ ಅಪ್ಪಣೆ ಕೊಟ್ಟಿದ್ರು, ನಾವು ಯಾವುದೇ ಸಂದರ್ಭದಲ್ಲಿ ನಮ್ಮ ಜನ್ಮ ದಿನಾಚರಣೆ ಜನ್ಮ ದಿನಾಚರಣೆ ಅಂತ ಮಾಡೋದು ಬೇಡ, ಹಕ್ಕೊತ್ತಾಯ ನೀರಿನಗೋಸ್ಕರ ಹಕ್ಕೊತ್ತಾಯ ಸಭೆ ಸಮಾವೇಶ ಮಾಡೋಣ ಅಂತ ಹೇಳಿ ಮಾಡಿದ್ರು. ಮತ್ತು ನಾನು ನೋಡಿದಂಗೆ ಈ ನೀರಿನ ಹಕ್ಕೊತ್ತಾಯ ಸಮಾವೇಶ ಬೇರೆ ಬೇರೆ ರಾಜ್ಯದವರು ಮತ್ತು ಬೇರೆ ಬೇರೆ ಕರ್ನಾಟಕ ರಾಜ್ಯದ ಹಿರಿಯ ರಾಜಕಾರಣಿಗಳು, ಅಧಿಕಾರದಲ್ಲಿ ಇರ್ತಕ್ಕಂಥವ್ರು, ಅಧಿಕಾರದಲ್ಲಿ ಇರದೇ ಇರ್ತಕ್ಕಂಥವ್ರು, ತಾಂತ್ರಿಕತೆಯನ್ನು ಹೊಂದಿರತಕ್ಕಂಥವ್ರು, ನೀರಾವರಿ ತಜ್ಞರು, ಇಂಥವರೆಲ್ಲರೂ ಕೂಡ ಆಗಮಿಸಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿ ಸಂದರ್ಭದಲ್ಲಿ ಒಂದಲ್ಲ ಒಂದು ವಿಚಾರವನ್ನ ಪರಮ ಪೂಜ್ಯರು ಅವರ ಕಿವಿಗಾಗ್ತಕ್ಕಂಥದ್ದು ಮತ್ತು ಹೋರಾಟಕ್ಕೆ ಪರಮ ಪೂಜ್ಯ ಸ್ವಾಮೀಜಿಗಳಾಗಿದ್ರು ಕೂಡ ಹೋರಾಟಕ್ಕೆ ತಾನೇ ರೈತರ ಪರವಾಗಿ ಮುಂದೆ ನಿಂತು ಹೋರಾಟ ಮಾಡ್ತಕ್ಕಂಥ ಸ್ಪಿರಿಚುವಲ್ ಲೀಡರ್ ಬಹುಶಃ ಭಾರಿ ಕಡಿಮೆ ಆಗುತ್ತೆ ಪರಮ ಪೂಜ್ಯ ಸ್ವಾಮೀಜಿಯವರನ್ನೇ ನಾವು ನೋಡ್ತಕ್ಕಂಥದ್ದು. ಸೊ ಆ ನಿಟ್ಟಿನಲ್ಲಿ ಇವತ್ತು ಎಷ್ಟೊಂದು ನೀರಾವರಿ ಯೋಜನೆ ಜಿಲ್ಲೆಗೆ ಬಂದಿದೆ, ರಾಜ್ಯಕ್ಕೆ ಬಂದಿದೆ. ಬಹುಶಃ ಅವರ ಹಕ್ಕೋತ್ತಾಯದ ಒಂದು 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 ಪ್ರೆಷರ್ ಇಂದ ಅದು ಆಗಿದೆ ಅಂತ ನನಗಾದ್ರೂ ವೈಯಕ್ತಿಕವಾಗಿ ನಾನಾದ್ರೂ ಭಾವಿಸಿದ್ದೇನೆ. ಸೊ ಈ ನಿಟ್ಟಿನಲ್ಲಿ ನಮ್ಮಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅನೇಕ ಹಿರಿಯರು ನೀರಾವರಿ ಹೋರಾಟಕ್ಕೆ ತಮ್ಮ ಜೀವನ ಕೊಡ್ತಕ್ಕಂಥದ್ದು. ನಮ್ಮ ವೈ.ಕೆ. ರಾಮಯ್ಯನವರಿಂದ ಪ್ರಾರಂಭ ಮಾಡಿ ನಮ್ಮ ಜಯಚಂದ್ರ ಸಾಹೇಬರವರೆಗೂ ಕೂಡ ಅನೇಕ ಹಿರಿಯ ರಾಜಕಾರಣಿಗಳು ಎರಡಂತೂ ಕೂಡ ನೀರು ನಮ್ಮ ಜಿಲ್ಲೆಗೆ ವಿಶೇಷವಾಗಿ ನೀರು ಬರಬೇಕು, ಕುಡಿಯೋ ನೀರು ಕೂಡ ಹಾಹಾಕಾರ ಇರ್ತಕ್ಕಂಥ ಒಂದು ಪರಿಸ್ಥಿತಿ. ಇವತ್ತು ಎಷ್ಟು ಕಡೆ ಎಲ್ಲಾ ಕಡೆ ನಮ್ಗೆ ಈ ಡಿಫ್ಲೋರಿಡೇಷನ್ ಪ್ಲಾಂಟ್ ಹಾಕುವಂತ ಪರಿಸ್ಥಿತಿ ಇರ್ತಕ್ಕಂಥದ್ದು. ಸೊ ಅಂತ ಸಂದರ್ಭದಲ್ಲಿ ನೀರಿಗೆ ಮಹತ್ವವನ್ನು ಕೊಟ್ಟಂತ ಸಮಾವೇಶಗಳನ್ನ ಪರಮಪೂಜ್ಯ ಸ್ವಾಮೀಜಿಯವರು ಕೃಷಿ ಕೈಗಾರಿಕಾ ವಸ್ತು ಪ್ರದರ್ಶನ ವೇದಿಕೆಯಲ್ಲಿ ಅಷ್ಟೇ ಅಲ್ಲ, ತಮ್ಮ ಜನ್ಮ ದಿನಾಚರಣೆಯ ಸಂದರ್ಭದಲ್ಲಿ ಕೂಡ ಅದನ್ನ ವಾಸ್ತವವಾಗಿ ಸರ್ಕಾರದ ಗಮನಕ್ಕೆ ತರ್ತಕ್ಕಂಥದ್ದು ಒಂದು. ಎರಡನೇದಾಗಿ ನಾನು ಕಂಡಂತದ್ದು ಹೇಳಿದ್ರೆ, ನಮ್ಮ ರಘುವೀರ್ ರೆಡ್ಡಿ ಸಾಹೇಬರು ಇಲ್ಲೇ ಇದ್ದಾರೆ. ಅವರು ಒಂದ್ಸಾರಿ ಹಾಗೆ ಚೀಫ್ ಮಿನಿಸ್ಟರ್ ಕರ್ಕೊಂಡು ಬಂದಿದ್ರು, ಬಹಳ ಕಷ್ಟಪಟ್ಟು ಕರ್ಕೊಂಡು ಬಂದು ಅವ್ರ ಜೊತೆನೂ ಕೂಡ ಬಹಳ ಸಮಾಲೋಚನೆ ಮಾಡಿದ್ರು. ಇವತ್ತು ಆಂಧ್ರ ಸರ್ಕಾರ, ಆಂಧ್ರ ಪ್ರದೇಶ ಮತ್ತು ಕರ್ನಾಟಕ ರಾಜ್ಯದ ನಡುವೆ ಇರ್ತಕ್ಕಂಥ ವ್ಯಾವಹಾರಿಕ ಸಂಬಂಧಗಳು, ವಿಶೇಷವಾಗಿ ನೀರಿನ ಸಂಬಂಧಗಳು ಬಂದಂತಹ ಸಂದರ್ಭದಲ್ಲಿ ಒಬ್ಬರ ನಮ್ಗೆ ಕರ್ನಾಟಕ ಮತ್ತು ನಮ್ಮ ಆಂಧ್ರ ಪ್ರದೇಶದ ರಾಯಭಾರಿ ಅನ್ನೋ ತರ ರಘುವೀರ್ ರೆಡ್ಡಿ ಅವರನ್ನ ತಕ್ಕೊಂಡು ಪರಮಪೂಜ್ಯ ಸ್ವಾಮೀಜಿ ಅವರು ಅನೇಕ ಸಂಧಾನಗಳನ್ನ, ಮಾತುಕತೆಗಳನ್ನ ಮಾಡಿ ನಮ್ಮ ರಾಜ್ಯಗಳ ನಡುವೆ ಒಂದು ಸೌಹಾರ್ದ ಸಂಬಂಧವನ್ನು ಕೂಡ ಉಂಟು ಮಾಡತಕ್ಕಂಥದ್ದು. ಸೊ ಹೀಗಾಗಿ ನೀರಿಗೋಸ್ಕರವಾಗಿ, ರೈತರಿಗೋಸ್ಕರವಾಗಿ ಮತ್ತು ಯಾವುದೇ ರೈತನ ಸಂಕಷ್ಟ ಬಂದಲ್ಲಿ ಆ ಸಂದರ್ಭದಲ್ಲಿ ಅವರಿಗೆ ಶ್ರಮ ವಹಿಸಿ ಅವ್ರಿಗೆ ಏನಾದ್ರು ಮಾಡ್ಬೇಕಂತಕ್ಕಂಥ ಉದ್ದೇಶದಿಂದ ಸ್ವಾಮೀಜಿ ಮಾಡಿರ್ತಕ್ಕಂಥದ್ದು ಎರಡು. ಮತ್ತೆ ನಾನು ವಿಶೇಷವಾಗಿ ಅಬ್ಸರ್ವ್ ಮಾಡಿದಂತ ಹೇಳಿದ್ರೆ, ಸಾಮಾನ್ಯವಾಗಿ ಯಾವುದೇ ಸಂಘ ಸಂಸ್ಥೆಗಳಿರ್ಲಿ, ಮಠಮಾನ್ಯಗಳಿರ್ಲಿ, ಯಾರು ಅಧಿಕಾರದಲ್ಲಿ ಇರ್ತಾರೋ ಅವ್ರನ್ನ ಕರೆಸ್ತಾರೆ. ಯಾವುದೇ ಸಂದರ್ಭಗಳಲ್ಲಿ ಜನ್ಮ ದಿನಾಚರಣೆ ಇರ್ಬೋದು, ಎಕ್ಸಿಬಿಷನ್ ಫಂಕ್ಷನ್ ಯಾವುದೇ ಒಂದಿರ್ಬೋದು. ಇವತ್ತು ಅವರು ಹಾಲಿ ಇರ್ಲಿ, ಮಾಜಿ ಇರ್ಲಿ, ಅಥವಾ ಅಧಿಕಾರಿ ಇರ್ಲಿ, ಇಲ್ಲದೆ ಇರ್ಲಿ, ಹಾಗೆ. ಆದ್ರೆ ಈ ಮಠದ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಅವರು ಅಧಿಕಾರದಲ್ಲಿ ಇರಲಿ, ಇಲ್ಲದೆ ಇರಲಿ, ಅವರು ಒಂದು ಶ್ರೀಮಠದ ಭಕ್ತ ಅಂತ ತಿಳ್ಕೊಂಡು ಎಲ್ಲಾ ರಾಜಕೀಯ ಪಕ್ಷಗಳನ್ನ, ಎಲ್ಲಾ ಜಾತಿ ಜನಾಂಗದ ನಾಯಕರುಗಳನ್ನ, ಇವತ್ತು ಮಾಜಿ ಹಾಲಿ ಎಲ್ಲರನ್ನೂ ಕರೆಸಿ ಈ ವೇದಿಕೆ ಮೇಲೆ ಕೂರಿಸಿ ಒಂದು ಸಮಾಗವನ್ನ ಮಾಡಿ ನಾವೆಲ್ಲ ಐಕ್ಯತೆಯಿಂದ ಜನರ ಅಭಿವೃದ್ಧಿಗೋಸ್ಕರವಾಗಿ ಶ್ರಮಿಸಬೇಕು. ಆಗಾಗ ಮಾತ್ರ ಈ ಅಭಿವೃದ್ಧಿ ಸಾಧ್ಯ ಆಗ್ತದೆ ಅಂತಕ್ಕಂಥ ಒಂದು ಸಮನ್ವಯ ಮಂತ್ರವನ್ನು ಕೂಡ ಪರಮಪೂಜ್ಯ ಸ್ವಾಮೀಜಿಯವರು ಮಾಡಿದ್ದಾರೆ ಅಂತ ಹೇಳಿದ್ರೆ ಮೂಲಕ ನಮಗೆ ತುಂಬಾ ಹೆಮ್ಮೆ ಪಡ್ತಕ್ಕಂಥ ಒಂದು ವಿಚಾರ ಅಂತ ಹೇಳಿ ನಾನು ಜಾಸ್ತಿ ಮಾತನಾಡಿದೆ. ಬಹಳಷ್ಟು ಜನ ವೇದಿಕೆಯಲ್ಲಿರ್ತಕ್ಕಂಥ ಹಿರಿಯರು ನಮ್ಮನ್ನು ಕುರಿತು ಮಾತನಾಡೋರಿದ್ದಾರೆ. ಈ ವಸ್ತು ಪ್ರದರ್ಶನ ಇನ್ನು ಪರಮಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದದಿಂದ ಹೆಚ್ಚು ಹೆಚ್ಚು ಪ್ರಚಲಿತ ಮಾನದಲ್ಲಿ ಬರಲಿ ಮತ್ತು ಕೇವಲ ವಸ್ತು ಪ್ರದರ್ಶನ ಮಾಡಿ ಹೋದರೆ ಸಾಲದು, ನಮ್ಮ ರೈತರ ಭೂಮಿಯಲ್ಲಿ ಇಲ್ಲಿ ಏನು ಆವಿಷ್ಕಾರಗಳನ್ನ ನಮ್ಮ ಇಲಾಖೆಯವರು ತೋರಿಸಿದ್ದಾರೆ, ಆ ಆವಿಷ್ಕಾರಗಳು ರೈತರ ಭೂಮಿಯಲ್ಲಿ ಬರುವಂಗಾಗಬೇಕು. ಪ್ರತಿ ವರ್ಷ ವರ್ಷ ಅವನ ಫಸಲು ಇಳುವರಿ ಹೆಚ್ಚುವರಿ ಆಗ್ಬೇಕು, ಅವನ ಇನ್ಕಮ್ ವರಮಾನ ಹೆಚ್ಚಿಗೆ ಆಗ್ಬೇಕು. ತನ್ಮೂಲಕ ಮಕ್ಕಳನ್ನ ಮತ್ತು ಕುಟುಂಬವನ್ನ ಚೆನ್ನಾಗಿ ನೋಡ್ಕೊಳ್ಳುವಂತ, ಮಕ್ಕಳನ್ನ ವಿದ್ಯಾಭ್ಯಾಸ ಕಲಿಸ್ತಕ್ಕಂಥ ಮತ್ತು ಒಳ್ಳೆಯ ಗುಣಗಳನ್ನ ಹೊಂದಿರತಕ್ಕಂಥ, ಗುಡ್ ಹ್ಯಾಬಿಟ್ಸ್ ಪರಿಪಾಲನೆ ಮಾಡ್ತಕ್ಕಂಥ ಒಂದು ಬುದ್ಧಿಯನ್ನ ಆ ಗುರುಗುಂಡ ಬ್ರಹ್ಮೇಶ್ವರ ಸ್ವಾಮಿ ಕೊಡ್ಲಿ. ನಮ್ಗೆ ಶ್ರೀಗಳ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ ಅಂತ ನಾನು ಆಶಿಸಿ ನನ್ನ ಎಲ್ಲ ಪ್ರಾಸ್ತಾವಿಕ ನುಡಿಗಳನ್ನು ನೋಡಿ ಮುಗಿಸ್ತೇನೆ. ತಮ್ಮೆಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಪರಮ ಪೂಜ್ಯರ ಸಾರ್ಥಕ ಸೇವೆಯನ್ನ ಎಲ್ಲ ಜನಗಳು ಸದುಪಯೋಗ ಮಾಡಿಕೊಳ್ಬೇಕಾಗಿ ಅಂತೇಳಿ ಪ್ರಾಸ್ತಾವಿಕ ನುಡಿಯಲ್ಲಿ ತಿಳಿಸಿಕೊಟ್ಟಂತಹ ಶ್ರೀಯುತ ಗೋವಿಂದರಾಜ್ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಈಗ ಎಸ್ ಆರ್ ಗೌಡರವರು, ತುಮಕೂರು ಹಾಲು ಒಕ್ಕೂಟ ನಿರ್ದೇಶಕರು, ಈ ಒಂದು ಕಾರ್ಯಕ್ರಮವನ್ನು ಕುರಿತು ಮಾತಾಡಬೇಕಾಗಿ ಅವರಲ್ಲಿ ವಿನಂತಿಸ್ತೇನೆ.
ಶ್ರೀ ಗುರುಗುಂಡ ಬ್ರಹ್ಮೇಶ್ವರ ಸ್ವಾಮಿ ಮಠದ ಈ ಒಂದು ಜಾತ್ರಾ ಮಹೋತ್ಸವದ ಪ್ರಯುಕ್ತ ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನದ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ, ಅದರ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶ್ರೀ ನಂಜಾವಧೂತ ಮಹಾಸ್ವಾಮಿಗಳ ಪಾದಾರವಿಂದಗಳನ್ನು ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ವಿಶೇಷವಾಗಿ ಈ ಕ್ಷೇತ್ರದ ಶಾಸಕರು, ಹಿರಿಯ ಮತ್ಸದ್ಯರು ಮತ್ತು ಮಾಜಿ ಸಚಿವರು ಆಗಿರ್ತಕ್ಕಂಥ ಶ್ರೀ ಬಿ ಜಯಚಂದ್ರ ಸಾಹೇಬ್ರವರೇ, ಹಾಗೆ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಪಕ್ಕದ ರಾಜ್ಯದ ಹಿರಿಯ ಸಚಿವರು, ಹೆಚ್ಚು ಈ ತಾಲೂಕಲ್ಲಿ ನಿಕಟ ಸಂಪರ್ಕವನ್ನು ಹೊಂದಿ ಹಲವಾರು ಅಭಿಮಾನಿಗಳನ್ನು ಹೊಂದಿರತಕ್ಕಂಥ ಈ ತಾಲೂಕಿನವರೇ ಎಂಬಂತೆ ಬಿಂಬಿಸಿ ಈ ಶ್ರೀಮಠದ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನಿಜಕ್ಕೂ ಕೂಡ ಒಬ್ಬ ಮಠದ ಸಂಪರ್ಕರಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ನನ್ನ ಆತ್ಮೀಯರು ಆಗಿರ್ತಕ್ಕಂಥ ಶ್ರೀ ರಘುವೀರಜಿರವರೇ, ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ತಮ್ಮ ಹಾಲಿ ಕರ್ತವ್ಯದಿಂದ.
ಹಿಡಿದು ನಿವೃತ್ತಿ ಆದಾಗಿಂದಲೂ ಕೂಡ ಶ್ರೀಮಠದ ಸದ್ಭಕ್ತರಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ನಿವೃತ್ತ IAS ಅಧಿಕಾರಿ ಇರ್ತಕ್ಕಂಥ ಗೋವಿಂದರಾಜ್ ಸರ್ ಅವರೇ, ಹಾಗೂ ವಿಶೇಷವಾಗಿ ಮರಿಯಪ್ಪ ಸರ್ ಅವರೇ, ನಮ್ಮ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳು, ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಸೂಡಾ ಅಧ್ಯಕ್ಷರು, ನನ್ನ ಆತ್ಮೀಯರು ಆಗಿರ್ತಕ್ಕಂಥ ಇದೇ ಒಂದು ಭಾಗದ ಮುಖಂಡರು ಆಗಿರ್ತಕ್ಕಂಥ ಮಂಜಣ್ಣವರು ಮತ್ತು DYSP ಆತ್ಮೀಯರಾಗಿರ್ತಕ್ಕಂಥ ಶಂಕರ್ ಅವರು ಮತ್ತು ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ರಾಮಕೃಷ್ಣರವರು ಹಾಗೂ ತಾಲೂಕ್ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ನನ್ನ ಆತ್ಮೀಯರಾಗಿರ್ತಕ್ಕಂಥ BN ಮೂರ್ತಿರವರು, ತಾಲೂಕ್ ಪಂಚಾಯಿತಿಯ ಮಾಜಿ ಸದಸ್ಯರು ಆತ್ಮೀಯರಾಗಿರ್ತಕ್ಕಂಥ ಶ್ರೀನಿವಾಸ್ ಅವರೇ ಮತ್ತು ನಮ್ಮ ನಾಗರಾಜ್ ಅವರು, ಗಂಗರಳ್ಳಿ ನಾಗರಾಜ್ ಅವರೇ ಮತ್ತು ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ನಮ್ಮ ಹರೀಶ್ ಅವರೇ ಮತ್ತು ಎಲ್ಲ ತಾಲೂಕಿನ ಹಿರಿಯ ಅಧಿಕಾರಿ ವೃಂದಗಳೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ ಮತ್ತು ಶ್ರೀಮಠದ ಎಲ್ಲ ಸದ್ಭಕ್ತರೇ, ಇವತ್ತು ಈ ಒಂದು ಕಾರ್ಯಕ್ರಮ ಸುಮಾರು 24 ವರ್ಷಗಳು, 22 ವರ್ಷಗಳಿಂದಲೂ ಕೂಡ ನಿರಂತರವಾಗಿ ಇವತ್ತು ಬರ್ತಾ ಇದೆ.
ಒಳಕ್ ಬಿಡಲ್ಲ, ಇಲ್ಲೇ ನೋಡ್ಬೇಕಷ್ಟೆ. ನೋಡು ಸಣ್ಣದು ಹಸು.
ಇದಕ್ಕೂ ಕೂಡ ಈ ಒಂದು ಕಾರ್ಯಕ್ರಮ ಈ ಮರಳುಗಾಡಿನಲ್ಲಿ ಒಂದು ರೀತಿ ಜೀವದ ಏನೋ ಒಂದು ನೆಲೆ, ಒಂದು ನೀರು ಸಿಗ್ತಕ್ಕಂಥ ರೀತಿನಲ್ಲಿ ಈ ಕಾರ್ಯಕ್ರಮ ನಡೆದು ಬರ್ತಾ ಇದೆ. ಇಡೀ ಸಿರಾ ತಾಲೂಕು ಒಂದು ರೀತಿ ಬಯಲುಸೀಮೆಯ ಪ್ರದೇಶ, ಅದರಲ್ಲೂ ಕೂಡ ಈ ಹುಲಿಕುಂಟೆ ಭಾಗದಲ್ಲಿ, ಪಟ್ನಾಯಕ್ನಲ್ಲಿ ಈ ಭಾಗದಲ್ಲಂತೂ ಕೂಡ ಬಹಳ ಬರದಿಂದ ಕೂಡಿರ್ತಕ್ಕಂಥ ಈ ಪ್ರದೇಶಕ್ಕೆ ಸುಮಾರು 22 ವರ್ಷಗಳು ಕೂಡ ತಮ್ಮ ಜಾತ್ರಾ ಮಹೋತ್ಸವದ ಅಂಗವಾಗಿ ಒಂದು ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನ ಬಹಳ ಯಶಸ್ವಿಯಾಗಿ ನಡ್ಕೊಂಡು ಬಂದು ಈ ಭಾಗದ ರೈತರ ಬಾಳಿಗೆ ಒಂದ್ ರೀತಿ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ಜಾತ್ರೆ ಅಂದ ತಕ್ಷಣ ಇಡೀ ಈ ಭಾಗದ ಎಲ್ಲ ಗ್ರಾಮೀಣ ಪ್ರದೇಶದ ಆಂಧ್ರ